ಹಾಸನ ಹೇಮಾವತಿ ಪ್ರತಿಮೆ ಬಳಿ ಶಕ್ತಿ ಪ್ರದರ್ಶನ. ನಗರ ಪ್ರಾಧಿಕಾರ ಅಧ್ಯಕ್ಷ ಸ್ಥಾನ ಮುಸ್ಲಿಮರಿಗೆ ನೀಡಬೇಕೆಂದು ಆಗ್ರಹಿಸಿ ಶಕ್ತಿ ಪ್ರದರ್ಶನ ಮಾಡಿದ ಕಾಂಗ್ರೆಸ್ ಕಾರ್ಯಕರ್ತ ಸೈಯದ್ ತಾಜಿಂ. ಶಕ್ತಿ ಪ್ರದರ್ಶನಕ್ಕೆ ಬಂದಿಂತಹ ಬಂದಿದ್ದಂತಹ ಹಾಸನದ ಸಾರ್ವಜನಿಕರಿಗೆ ಹಣದ ಆಮಿಷವಡ್ಡಿ ಕರೆತಂದಿದ್ದು, ಮೆರವಣಿಗೆ ಮುಗಿದ ಬಳಿಕ ಪ್ರತಿಭಟನೆಗೆ ಆಗಮಿಸಿದಂತಹ ಕೆಲವು ಕಾರ್ಯಕರ್ತರಿಗೆ ಮಾತ್ರ ಹಣ ನೀಡಿ ಎಂದು ಹೇಳಿ ತಾರತಮ್ಯ ಮಾಡಿದ್ದಾರೆ ಎಂದು ಕಾರ್ಯಕರ್ತರು ಸೈಯದ್ ತಾಜಿಂ ಮೇಲೆ ಆಕ್ರೋಶ ವ್ಯಕ್ತಪಡಿಸಿದ ಘಟನೆ ಹಾಸನ ನಗರದಲ್ಲಿ ನಡೆದಿದೆ. ನ್ಯೂಸ್ ಬ್ಯೂರೋ ಮೊಹಮ್ಮದ್ ನಾಸೀರ್, ಪತ್ರಕರ್ತರು, ಹಾಸನ.
ನಿಮ್ಮೆಲ್ಲರ ಪ್ರೀತಿಯ ನಾಯಕ ಸೈಯದ್ ತಾಸಿಂ ಅವರಿಗೆ ಜೈಕರ ಹಾಕಿದೆಯಾ? ನಮ್ಮ ಹಕ್ಕುಗಳನ್ನು ಕೇಳಬೇಕು. ಅಧಿಕಾರದ ಇತಿಹಾಸದಲ್ಲಿ ಮುಸಲ್ಮಾನ್ ಬಂಧುಗಳಿಗೆ ನಮಗೆ ಅವಕಾಶ ಸಿಕ್ಕಿಲ್ಲ. ನೀವು ಕೊಡ್ತೀರಾ ಅಂತ ಬಹಳ ಒಂದು ದೊಡ್ಡ ಆಶಾಭಾವನೆಯಿಂದ ನಾವೆಲ್ಲ ಇಲ್ಲಿ ಸೇರಿದ್ವಿ. ನಮ್ಮ ಒಂದು ಸಂದೇಶ ಏನಿದೆ, ಮಾಧ್ಯಮ ಮಿತ್ರರು ಈ ದೇಶದ ಶಕ್ತಿ. ಮಾಧ್ಯಮ ಮಿತ್ರರ ಮುಖಾಂತರ ಆಗಬಹುದು, ಇಂಟೆಲಿಜೆನ್ಸ್ ರೂಪದಲ್ಲಿ ನಮಗೆ ಒಂದು ಸಂದೇಶ ಸ್ಪಷ್ಟವಾಗಿ ಸಂದೇಶ ಸಿಗುತ್ತೆ. ಏನೇ ಅಡೆತಡೆಗಳಿರ್ಬೋದು, ಏನೇ ಪ್ರಭಾವ ಇರ್ಬೋದು, ಹಣಬಲ ಇರ್ಬೋದು, ಜನಬಲ ಇರ್ಬೋದು, ಆದರೆ ಈ ಸಮುದಾಯಕ್ಕೆ ಶಕ್ತಿ ತರುವಂತ ಕೆಲಸ ನೀವು ಮಾಡಬೇಕು ಅಂತ ತಮ್ಮಲ್ಲಿ ನಾನು ಹೃದಯ
ಹಣ ನೂ ಎಂಬತ್ತೆಂಟು ಜನ ಲೆಕ್ಕ ತಗೊಂಡ್ರು. ಹ್ಞೂ ಆಯ್ತು ಅಣ್ಣ ಅಂತ ಎಂಬತ್ತೆಂಟು ಜನ ಲೆಕ್ಕ ತಗೊಂಡ್ರು. ಹ್ಞೂ ಸರಿ ಆಯ್ತು ಕಣ ಅಂತ ಅಂದು ಅಲ್ಲಿ ಲೀಸ್ಟ್ ಬರ್ಕಂದೆ ಎಲ್ಲ ಮುಗೀತು. ಇಲ್ಲಿ ಹೋಟ್ಲ್ ಹತ್ರ ಕುತ್ಕೊಂಡು ಊಟ ಬರುತ್ತೆ ಅಂದ್ರು, ತಿಂಡಿ ಬರುತ್ತೆ ಅಂದ್ರು, ನೀರು ಬರುತ್ತೆ ಅಂದ್ರು. ನೀರು ಇಲ್ಲ, ಊಟ ಇಲ್ಲ, ತಿಂಡಿ ಇಲ್ಲ, ಎಲ್ಲ ಕುದಿತ್ತು. ಬೆಳಗಿಂದ ಎಂಟು ಗಂಟೆ ಆರು ಗಂಟೆ ಬಂದಿರೋ ಜನಗಳು, ಲೇಬರ್ಗಳು ಒಂದೂವರೆ ಸಾವಿರ ಎರಡು ಸಾವಿರ ದುಡಿಯೋರು. ಇಲ್ಲಿ ತಿಂಡಿ ಇಲ್ಲ, ಊಟ ಇಲ್ಲ, ಬೆಳಗಿಂದ ಸಾಯ ಸತ್ತಿ ಸುಣ್ಣಾಗಿದ್ದೀವಿ.
ದುಡ್ಡು ಎಷ್ಟು ಎಷ್ಟು ಕೊಡ್ತೀರಿ ಅದು?
ಆಮೇಲೆ ಎಲ್ಲ ಸುಣ್ಣಾದು ಅಣ್ಣ. ಆಮೇಲೆ ಕೊಡ್ತೀನಿ ಅಂತ ಅಂದ್ರು, ಮುನ್ನೂರು ಮುನ್ನೂರು ರೂಪಾಯಿ ಏನೋ ಕೊಡ್ತೀನಿ ಅಂದ್ರು. ಮುನ್ನೂರು ಮುನ್ನೂರು ರೂಪಾಯಿನೇ ಕೊಡ್ತೀನಿ ಅಂದ್ರು. ಅಷ್ಟೇ ಹೋದೆ. ಅಷ್ಟೊತ್ತಿಗೆ ಪೊಲೀಸ್ ಸ್ಟೇಷನ್ ಅಂತ ಬಂದ್ರು. ನನಗೆ ಗೊತ್ತಿಲ್ಲ, ಅಷ್ಟೊತ್ತಿಗೆ ಪೊಲೀಸ್ ಸ್ಟೇಷನ್ ಹತ್ರ ಬಂದ್ರು ಬಂದೆ. ನಾನು ಇನ್ನೇನು ಮಾತಾಡಲಿಲ್ಲ. ಕೊಡ್ತೀನಿ ಅಂದ್ರು, ಅರ್ಧ ಗಂಟೆ ಅಂದ್ರು, ಕಾಲು ಗಂಟೆ ಅಂದ್ರು, ಹತ್ತು ನಿಮಿಷ ಇಲ್ಲೇ ಬಂದೆ ಅಂದ್ರು, ಬರ್ಲಿಲ್ಲ. ಹೆಂಗ್ಸ್ರು ಲೇಡೀಸ್ ಎಲ್ಲ ಕರ್ಕೊಂಬಂದಿನಿ. ಅವರು ಅವ್ರಿಗೂ ಪಾಪ ಅವರು ಬೆಳಗಿಂದ ಊಟ ಮಾಡಿಲ್ಲ, ಒಮ್ಮ ಸುಸ್ತಾಗಿ ಬಿತ್ತು.
ಯಾರು ಕರ್ಕೊಂಡ್ ಬಂದಿದ್ದು ನಿಮ್ಮನ್ನ?
ಕರ್ಕೊಂಬಂದು ನಾನೇ.
ಅಲ್ಲ, ನಿಮಗೆ ಹೇಳಿದ್ಯಾರು?
ಅವರು ಸ್ಟೇಷನ್ ಒಳಗೆ, ಅವ್ರ ಹೆಸರು ಗೊತ್ತಿಲ್ಲ. ನಾವಿಲ್ಲೇ ಸರ್ಕಲ್ ಕೆಲಸ ಮಾಡೋರು, ಅವ್ರ ಹೆಸರು ಗೊತ್ತಿಲ್ಲ. ಬನ್ನಿ ಅಂತ ಅಂದ್ರು. ನೂರ ನೂರೈವತ್ತು ಜನ ಇನ್ನೂರು ಜನ ಬರ್ಲಿ ಅಂತ ಅಂದ್ರು. ನೂರೈವತ್ತಲ್ಲ ಇನ್ನೂರು ಜನ ಬರ್ಲಿ ಅಂದ್ರು. ನಾನು ಬರ್ತೀನಿ ಅಂತ ಅಂದ್ರು. ಅಲ್ಲಿ ಎಂಬತ್ತೆಂಟು ಜನ. ಊಟ ಕೊಟ್ಟಿಲ್ಲ ಅಣ್ಣ, ತಿಂಡಿ ಕೊಟ್ಟಿಲ್ಲ, ನೀರೆಲ್ಲ ಬಾಟ್ಲು ನೀರ್ ಕುಡಿಯಕ್ಕಲ್ಲ, ಏನ್ ಹೋಗ್ತಿಲ್ಲ, ಎಲ್ಲ ಸೈಡ್ ಕುಡ್ಸಾರ ಅಣ್ಣ.
ಈಗೇನ್ ಕೊಡ್ತೀನಿ ಅಂದ್ರೆ ಏನಂದ್ರೆ ಈಗ ಕಂಪ್ಲೇಂಟ್?
ಹಾ ಕೊಡ್ತೀನಿ, ಸ್ಟೇಷನ್ ಅಲ್ಲಿ ಕರ್ಕೋದು ಏನಂದ್ರು ಗೊತ್ತಿಲ್ಲ ಸರ್. ಕೊಡ್ತೀನಿ ಅಂದ್ರು. ಲಿಸ್ಟ್ ಲಿಸ್ಟ್ ಸಮೇತ ಅವ್ರು ಇಸ್ಕೊಂಡು ಸ್ಟೇಷನ್ ಅಲ್ಲಿ. ಹಾ ಮಂಜುನಾಥ್.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಹಾಸನ ನಗರ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಸ್ಥಾನವನ್ನು ಸೈಯದ್ ತಾಸಿಂ ಅವರಿಗೆ ಕೊಡಲೇಬೇಕು.
ಹಾಸನ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಸ್ಥಾನವನ್ನ ಸೈಯದ್ ತಾಜಿಂ ರವರಿಗೆ ನೀಡಲೇಬೇಕು. ಮುಸ್ಲಿಂ ಸಮುದಾಯಕ್ಕೆ ನಲವತ್ತು ವರ್ಷಗಳಲ್ಲಿ ಸಿಗದ ಆದ್ಯತೆ ಇಂದು ನೀಡಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಸೈಯದ್ ತಾಜಿಂ ರವರಿಗೆ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಸ್ಥಾನವನ್ನ ನೀಡಲೇಬೇಕು. ಸೈಯದ್ ತಾಜಿಂ ರವರಿಗೆ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಸ್ಥಾನವನ್ನ ನೀಡಲೇಬೇಕು. ಕಳಿಸ್ಬಿಟ್ಟಿದ್ದಾರೆ. ಇದರ ಈ ಒಂದು ಎಚ್ಚರಿಕೆಯನ್ನು ತಾವು ಮನಗಂಡು ಹಾಸನದ ಮುಸ್ಲಿಂ ಜನತೆಯ ಪರವಾಗಿ ತಾವೇನಾದರೂ ಆದೇಶವನ್ನು ಮಾಡಲಿಕ್ಕೆ ಮುಂದೆ ಬಂದರೆ ದಯವಿಟ್ಟು ಖಂಡಿತವಾಗ್ಲೂ ಕೂಡ ಹಾಸನ ಜಿಲ್ಲೆಯಲ್ಲಿ ಎಲ್ಲರಿಗೂ ಕೂಡ ನಾವು ಈ ಒಂದು ಪ್ರತಿಭಟನಾ ಸಮಾವೇಶದ ಪರವಾಗಿ ಆತ್ಮೀಯ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇವೆ. ಜೊತೆಗೆ ಎಲ್ಲರೂ ಕೂಡ ಊಟದ ವ್ಯವಸ್ಥೆ ಇದೆ, ದಯವಿಟ್ಟು ಅದನ್ನು ಗಮನಿಸಬೇಕು. ಎಲ್ರಿಗೂ ಕೂಡ ಊಟದ ವ್ಯವಸ್ಥೆ ಇದೆ. ಎಲ್ಲರೂ ಕೂಡ ಪಾರ್ಕ್ ಹತ್ರ ಹೋದ್ರೆ ಕೊಪ್ಪಳಗಳಲ್ಲಿ ತಮಗೆ ಊಟದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಎಲ್ಲರೂ ಕೂಡ ಅಲ್ಲಿ ಪಾರ್ಕ್ ಹತ್ರ
ಒಟ್ಟಾರೆಯಾಗಿ ನಾವು ಮುಸ್ಲಿಂ ಸಮುದಾಯದ.
ಸನ್ನಿವೇಶಕ್ಕೆ ಸಂದರ್ಭ ಬಂದಂತೆ ನಮ್ಗೆ ಕೂಲಿ ಕೊಡಿ ಅಂತ ಹೇಳಿ ನಾವು ಕೇಳ್ತಾ ಇದ್ದೇವೆ. ನೀವೇ ಈ ಹಿಂದೆ ಎಲ್ಲ ಪ್ರಚಾರಗಳಲ್ಲೂ ಕೂಡ ನಮ್ಗೆ ಕೂಲಿ ಕೊಡಿ, ನಾವು ಕೊಟ್ಟಂತ ಕೆಲಸ. ಹಾಸನ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಸ್ಥಾನವನ್ನು ಕೊಡಿ. ಈಗಾಗಲೇ ನಲವತ್ತು ವರ್ಷದಿಂದ ಕೇವಲ ಒಬ್ಬೇ ಒಬ್ಬ ಹಾಸನದ ಮುಸ್ಲಿಂ ನಾಯಕನಿಗೆ ಈ ಒಂದು ಅಧಿಕಾರ ಸಿಕ್ಕಿದೆ ಬಿಟ್ರೆ.